ಎಷ್ಟು ದಿವಸದಲ್ಲಿ ಗೇಟ್ ರೆಡಿ ಆಗ್ಬೋದು ಅಂತ ಸರ್?
ಚನ್ನಪಟ್ಟಣದ ವಿಚಾರವಾಗಿ ಚನ್ನಪಟ್ಟಣಕ್ಕೆ ನೀವು ಹದಿನೈದನೇ ತಾರೀಕು ಫ್ಲಾಗ್ ಹಾಸ್ಟಿಂಗ್ ಹೋಗ್ತೀರಿ ಅನ್ನುವಂತಹ ವಿಚಾರ ಸಂಬಂಧಪಟ್ಟ ಹಾಗೆ ನಿನ್ನೆ ಸಿಪಿ ಯೋಗೇಶ್ವರ್ ಅವರು ಸಹಿತ ಹೇಳಿದ್ದಾರೆ.
ಸರ್ ಎಷ್ಟು
ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಎಲ್ಲಾ ರೀತಿಯ ತಯಾರಿ ಮಾಡ್ಕೋತಿದೆ, ನಮ್ಮಲ್ಲಿರುವಂತಹ ಗೊಂದಲಗಳನ್ನು ಆದಷ್ಟು ಬಗೆಹರಿಸಿಕೊಳ್ಳಬೇಕು ಅನ್ನೋ.
ನೋಡಪ್ಪ, ನಾನು ಆ ಜಿಲ್ಲೆಯವನು. ಈಗ ಬೆಂಗಳೂರು ನಗರದಲ್ಲಿ ಮುಖ್ಯಮಂತ್ರಿ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡ್ತಾರೆ. ಸೊ ಖಾಲಿ ಇದೆ ನಾನು. ಸೊ ಅದಕ್ಕೆ ನಮ್ಮೂರ್ಗೆ ನಾನು ಕನಕಪುರಕ್ಕೆ ಹೋಗಕ್ಕೆ ಆಸೆ. ಕನಕಪುರಕ್ಕೆ ಯಾವಾಗ ಬೇಕಾದ್ರೂ ಹೋಗ್ತಾ ಇರ್ತೀನಿ. ಚನ್ನಪಟ್ಟಣಕ್ಕೂ ಹೋಗೋ ಒಂದು ಆಸೆ ತೀರ್ಸ್ಕೊಳ್ಳೋಣ ಅಂತ, ಆ ಜನರ ಕಷ್ಟ ಸುಖ ನೋಡೋಣ, ಖಾಲಿ ಇದೆಯಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ.
ಸರ್ ಸಿ ಪಿ ಯೋಗೇಶ್ವರ್ ಅವ್ರು ಹೇಳ್ತಾರೆ ನನಗೆ ಟಿಕೆಟ್ ಸಿಗೋದು ಸಿಗ್ಲಿಲ್ಲ ಅಂತಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್.
ಸರಿ ಸರ್, ಈಗ ಇನ್ನೊಂದು ವಿಚಾರ
ನೋಡಪ್ಪ, ಯಾರ್ಯಾರು ಏನೇನ್ ತೀರ್ಮಾನ ಮಾಡ್ತಾರೋ ಈಗ ಹೆಂಗ್ರಿ ಹೇಳೋಣ?
ಹಾ ಸರ್,
ಎದುರಿಸಿ ಪದರಿಸಿ ಇಡಿ ಸಿಬಿಐ ಕೇಸು ಅಂತ ಎದುರಿಸಿದ ತಕ್ಷಣ ಕೊನೆಗೆ ಮನೆಯಲ್ಲಿ ಪ್ಯಾಕ್ ಮಾಡ್ಕೊಂಡು ಕೂತ್ಕೋಬೋದಪ್ಪ.
ಅಂದ್ರೆ ಅವ್ರಿಗೆ ಭಯ ಇದೆ ಅಂತ ಕಾಂಗ್ರೆಸ್ ತೆರೆಮರೆಯಲ್ಲಿ ನೀವು ಅವ್ರನ್ನ ಕಾಂಗ್ರೆಸ್
ಸರ್, ಈಗ ಸರ್ ಸರ್ ಈಗ ಸರ್ ಈಗ ಸರ್ ಈಗ ಇನ್ನೊಂದು ಇನ್ನೊಂದು ಲಾಸ್ಟ್ ಕ್ವಶನ್ ಸರ್. ರಾಹುಲ್ ಗಾಂಧಿ ಅವರಿಗೆ ಇಡಿ ನೋಟಿಸ್ ಕೊಡುತ್ತೆ ಅನ್ನುವಂತಹ ವಿಚಾರ ಸ್ವತಃ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಈ ಮಂತ್ ಎಂಡ್ ಒಳಗಡೆ ಅವರನ್ನ ಕರಿಬಹುದು ಅನ್ನುವಂತಹ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ.
ನೋಡಪ್ಪ, ರಾಹುಲ್ ಗಾಂಧಿ ಅವರು ಇದೆಲ್ಲ ನೋಡಿದ್ದಾರೆ. ರಾಹುಲ್ ಗಾಂಧಿ ಯಾವುದಕ್ಕೂ ಎದುರುದಿಲ್ಲ, ಅಷ್ಟು ಮಾತ್ರ ತಿಳ್ಕೊಳ್ಳಿ.
ಎಷ್ಟು ದಿವಸದಲ್ಲಿ ಗೇಟ್ ರೆಡಿ ಆಗ್ಬೋದು ಅಂತ ಸರ್?
ಚನ್ನಪಟ್ಟಣದ ವಿಚಾರವಾಗಿ ಚನ್ನಪಟ್ಟಣಕ್ಕೆ ನೀವು ಹದಿನೈದನೇ ತಾರೀಕು ಫ್ಲಾಗ್ ಹಾಸ್ಟಿಂಗ್ ಹೋಗ್ತೀರಿ ಅನ್ನುವಂತಹ ವಿಚಾರ ಸಂಬಂಧಪಟ್ಟ ಹಾಗೆ ನಿನ್ನೆ ಸಿಪಿ ಯೋಗೇಶ್ವರ್ ಅವರು ಸಹಿತ ಹೇಳಿದ್ದಾರೆ.
ಸರ್ ಎಷ್ಟು
ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಎಲ್ಲಾ ರೀತಿಯ ತಯಾರಿ ಮಾಡ್ಕೋತಿದೆ, ನಮ್ಮಲ್ಲಿರುವಂತಹ ಗೊಂದಲಗಳನ್ನು ಆದಷ್ಟು ಬಗೆಹರಿಸಿಕೊಳ್ಳಬೇಕು ಅನ್ನೋ.
ನೋಡಪ್ಪ, ನಾನು ಆ ಜಿಲ್ಲೆಯವನು. ಈಗ ಬೆಂಗಳೂರು ನಗರದಲ್ಲಿ ಮುಖ್ಯಮಂತ್ರಿ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡ್ತಾರೆ. ಸೊ ಖಾಲಿ ಇದೆ ನಾನು. ಸೊ ಅದಕ್ಕೆ ನಮ್ಮೂರ್ಗೆ ನಾನು ಕನಕಪುರಕ್ಕೆ ಹೋಗಕ್ಕೆ ಆಸೆ. ಕನಕಪುರಕ್ಕೆ ಯಾವಾಗ ಬೇಕಾದ್ರೂ ಹೋಗ್ತಾ ಇರ್ತೀನಿ. ಚನ್ನಪಟ್ಟಣಕ್ಕೂ ಹೋಗೋ ಒಂದು ಆಸೆ ತೀರ್ಸ್ಕೊಳ್ಳೋಣ ಅಂತ, ಆ ಜನರ ಕಷ್ಟ ಸುಖ ನೋಡೋಣ, ಖಾಲಿ ಇದೆಯಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ.
ಸರ್ ಸಿ ಪಿ ಯೋಗೇಶ್ವರ್ ಅವ್ರು ಹೇಳ್ತಾರೆ ನನಗೆ ಟಿಕೆಟ್ ಸಿಗೋದು ಸಿಗ್ಲಿಲ್ಲ ಅಂತಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್.
ಸರಿ ಸರ್, ಈಗ ಇನ್ನೊಂದು ವಿಚಾರ
ನೋಡಪ್ಪ, ಯಾರ್ಯಾರು ಏನೇನ್ ತೀರ್ಮಾನ ಮಾಡ್ತಾರೋ ಈಗ ಹೆಂಗ್ರಿ ಹೇಳೋಣ?
ಹಾ ಸರ್,
ಎದುರಿಸಿ ಪದರಿಸಿ ಇಡಿ ಸಿಬಿಐ ಕೇಸು ಅಂತ ಎದುರಿಸಿದ ತಕ್ಷಣ ಕೊನೆಗೆ ಮನೆಯಲ್ಲಿ ಪ್ಯಾಕ್ ಮಾಡ್ಕೊಂಡು ಕೂತ್ಕೋಬೋದಪ್ಪ.
ಅಂದ್ರೆ ಅವ್ರಿಗೆ ಭಯ ಇದೆ ಅಂತ ಕಾಂಗ್ರೆಸ್ ತೆರೆಮರೆಯಲ್ಲಿ ನೀವು ಅವ್ರನ್ನ ಕಾಂಗ್ರೆಸ್
ಸರ್ ಈಗ ಸರ್ ಸರ್ ಈಗ ಸರ್ ಈಗ ಸರ್ ಈಗ ಇನ್ನೊಂದು ಇನ್ನೊಂದು ಲಾಸ್ಟ್ ಕ್ವಶನ್ ಸರ್. ರಾಹುಲ್ ಗಾಂಧಿ ಅವರಿಗೆ ಇಡಿ ನೋಟಿಸ್ ಕೊಡುತ್ತೆ ಅನ್ನುವಂತಹ ವಿಚಾರ ಸ್ವತಃ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಈ ಮಂತ್ ಎಂಡ್ ಒಳಗಡೆ ಅವರನ್ನ ಕರಿಬಹುದು ಅನ್ನುವಂತಹ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ.
ನೋಡಪ್ಪ, ರಾಹುಲ್ ಗಾಂಧಿ ಅವರು ಇದೆಲ್ಲ ನೋಡಿದ್ದಾರೆ. ರಾಹುಲ್ ಗಾಂಧಿ ಯಾವುದಕ್ಕೂ ಎದುರುದಿಲ್ಲ, ಅಷ್ಟು ಮಾತ್ರ ತಿಳ್ಕೊಳ್ಳಿ.
ಎಷ್ಟು ದಿವಸದಲ್ಲಿ ಗೇಟ್ ರೆಡಿ ಆಗ್ಬೋದು ಅಂತ ಸರ್?
ಚನ್ನಪಟ್ಟಣದ ವಿಚಾರವಾಗಿ ಚನ್ನಪಟ್ಟಣಕ್ಕೆ ನೀವು ಹದಿನೈದನೇ ತಾರೀಕು ಫ್ಲಾಗ್ ಹಾಸ್ಟಿಂಗ್ ಹೋಗ್ತೀರಿ ಅನ್ನುವಂತಹ ವಿಚಾರ ಸಂಬಂಧಪಟ್ಟ ಹಾಗೆ ನಿನ್ನೆ ಸಿಪಿ ಯೋಗೇಶ್ವರ್ ಅವರು ಸಹಿತ ಹೇಳಿದ್ದಾರೆ.
ಸರ್ ಎಷ್ಟು
ಅಂದ್ರೆ ಈಗಾಗಲೇ ಕಾಂಗ್ರೆಸ್ ಎಲ್ಲಾ ರೀತಿಯ ತಯಾರಿ ಮಾಡ್ಕೋತಿದೆ, ನಮ್ಮಲ್ಲಿರುವಂತಹ ಗೊಂದಲಗಳನ್ನು ಆದಷ್ಟು ಬಗೆಹರಿಸಿಕೊಳ್ಳಬೇಕು ಅನ್ನೋ.
ನೋಡಪ್ಪ, ನಾನು ಆ ಜಿಲ್ಲೆಯವನು. ಈಗ ಬೆಂಗಳೂರು ನಗರದಲ್ಲಿ ಮುಖ್ಯಮಂತ್ರಿ ಮಾಡ್ತಾರೆ, ಮುಖ್ಯಮಂತ್ರಿ ಮಾಡ್ತಾರೆ. ಸೊ ಖಾಲಿ ಇದೆ ನಾನು.
ಅದಕ್ಕೆ ನಮ್ಮೂರ್ಗೆ ನಾನು ಕನಕಪುರಕ್ಕೆ ಹೋಗಕ್ಕೆ ಆಸೆ, ಕನಕಪುರಕ್ಕೆ ಯಾವಾಗ ಬೇಕಾದ್ರೂ ಹೋಗ್ತಾ ಇರ್ತೀನಿ. ಚನ್ನಪಟ್ಟಣಕ್ಕೂ ಹೋಗೋ ಒಂದು ಆಸೆ ತೀರ್ಸ್ಕೋಣ ಅಂತ ಆ ಜನರ ಕಷ್ಟ ಸುಖ ನೋಡೋಣ, ಖಾಲಿ ಇದೆಯಲ್ಲ ಅದಕ್ಕೆ ಹೋಗ್ತಾ ಇದ್ದೀನಿ.
ಸರ್, ಸಿ ಪಿ ಯೋಗೇಶ್ವರ್ ಅವ್ರು ಹೇಳ್ತಾರೆ ನನಗೆ ಟಿಕೆಟ್ ಸಿಗೋದು ಸಿಗ್ಲಿಲ್ಲ ಅಂತಂದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅನ್ನೋದನ್ನ ಹೇಳ್ತಾ ಇದ್ದಾರೆ ಸರ್.
ಸರಿ ಸರ್, ಈಗ ಇನ್ನೊಂದು ವಿಚಾರ
ನೋಡಪ್ಪ, ಯಾರ್ಯಾರು ಏನೇನ್ ತೀರ್ಮಾನ ಮಾಡ್ತಾರೋ ಈಗ ಹೆಂಗ್ರಿ ಹೇಳೋಣ?
ಹಾ ಸರ್,
ಎದುರಿಸಿ ಪದರಿಸಿ ಇಡಿ ಸಿಬಿಐ ಕೇಸು ಅಂತ ಎದುರಿಸಿದ ತಕ್ಷಣ ಕೊನೆಗೆ ಮನೆಯಲ್ಲಿ ಪ್ಯಾಕ್ ಮಾಡ್ಕೊಂಡು ಕೂತ್ಕೋಬೋದ.
ಅಂದ್ರೆ ಅವ್ರಿಗೆ ಭಯ ಇದೆ ಅಂತ.
ಸರ್, ಈಗ ಸರ್ ಸರ್
ಕಾಂಗ್ರೆಸ್ ತೆರೆ ಮರೆಯಲ್ಲಿ ನೀವು ಅವ್ರನ್ನ ಕಾಂಗ್ರೆಸ್
ಸರ್ ಈಗ ಸರ್ ಈಗ ಸರ್ ಈಗ ಇನ್ನೊಂದು ಇನ್ನೊಂದು ಲಾಸ್ಟ್ ಕ್ವಶನ್ ಸರ್, ರಾಹುಲ್ ಗಾಂಧಿ ಅವರಿಗೆ ಇಡಿ ನೋಟಿಸ್ ಕೊಡುತ್ತೆ ಅನ್ನುವಂತಹ ವಿಚಾರ ಸ್ವತಃ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಈ ಮಂತ್ ಎಂಡ್ ಒಳಗಡೆ ಅವ್ರನ್ನ ಕರಿಬಹುದು ಅನ್ನುವಂತಹ ಚರ್ಚೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ.
ನೋಡಪ್ಪ, ರಾಹುಲ್ ಗಾಂಧಿ ಅವರು ಇವೆಲ್ಲ ನೋಡಿದ್ದಾರೆ. ರಾಹುಲ್ ಗಾಂಧಿ ಯಾವುದಕ್ಕೂ ಎದುರುದಿಲ್ಲ, ಅಷ್ಟು ಮಾತ್ರ ತಿಳ್ಕೊಳ್ಳಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.